ನಾಯಿ ಮಾಂಸ ಇದೊಂದು ಶಾಂಪಲ್ ಪ್ರಕರಣ ಹೊರಗೆ ಬಂದಿದೆ ಇದು ಬಹಳ ದೊಡ್ಡ ಗಂಭೀರವಾದಂಥ ವಿಷಯ ಇಡೀ ರಾಜ್ಯಾದ್ಯಂತ ನಾಯಿ ಕತ್ತಿ ಬೆಕ್ಕು ನರಿ ಎಲ್ಲದರ ಮಾಂಸಗಳನ್ನು ಕೂಡ ಮಿಕ್ಸ್ ಮಾಡಿ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಇದನ್ನು ವ್ಯವಸ್ಥಿತವಾಗಿ ಮಾರಾಟ ಮಾಡ್ತಾ ಇದ್ದಾರೆ ಅಂತನ್ನುವಂಥ ಸಂಶಯ ಇದೆ ಇದನ್ನು ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿ ಮಾಂಸದ ಅಂಗಡಿಗಳು ಮಾರಾಟ ಕೇಂದ್ರಗಳು ಮತ್ತು ಈ ಸೆಂಟರ್ಗಳ ಕಸಾಯ ಖಾನೆಗಳಿದ್ದಾವೆ ಎಲ್ಲವೂ ತಪಾಸಣೆ ಮಾಡಬೇಕು ಎಲ್ಲವೂ ತಪಾಸಣೆ ಮಾಡಬೇಕು ಇದೊಂದು ತೊಂಬತ್ತು ಬಾಕ್ಸ್ ಇರುವಂತಹ ನಾಲ್ಕು ನಾಲ್ಕು ಟನ್ ಇರುವಂತಹ ಮಾಂಸವನ್ನು ಇವತ್ತು ಇದು ಮಾಡಿದ್ದಾರೆ ಎಫ್ ಎಸ್ ಎಲ್ಗೆ ನಾವು ಕಳಿಸಿದೀವಿ ಆಹಾರ ಕೇಂದ್ರಕ್ಕೆ ಕಳಿಸಿದೀವಿ ಅಂತ ಹೇಳಿ ಕಣ್ಣು ಮುಚ್ಚಿ ನಾಟಕ ಆಡಿ ಇದನ್ನು ಮುಚ್ಚಿ ಹಾಕ್ತಾರೆ ಮಾಡಿದ್ದಾರೆ ಎಫ್ಐ ಆರ್ ಮಾಡಿದ್ದಾರೆ ಯಾರನ್ನೂ ಅರೆಸ್ಟ್ ಮಾಡಿಲ್ಲ ನಮ್ಮ ಪುನೀತ್ ಅದನ್ನು ಕಂಪ್ಲೇಂಟ್ ಮಾಡಿದಂತ ನಮ್ಮ ಸಂಘಟನೆಯ ಕಾರ್ಯಕರ್ತ ಪುನೀತ್ ಕೆರೆಹಳ್ಳಿಗೆ ಅರೆಸ್ಟ್ ಮಾಡಿದ್ದಾರೆ ಅಂದ್ರೆ ಕಳ್ಳನಿಗೆ ಹಿಡಿಯಂಗಿಲ್ಲ ಕಳ್ಳ ಅಂತ ಕಳ್ಳನ ಹಿಡಿದ ಹಿಡಿದು ಕೊಟ್ಟವನಿಗೆ ಅರೆಸ್ಟ್ ಮಾಡುವಂತ ಕಾಂಗ್ರೆಸ್ ಸರ್ಕಾರ ಇದು ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿ ಏನ್ ಕರ್ತವ್ಯ ಕರ್ತವ್ಯ ಅಡ್ಡಿ ಅಂತ ಏನ್ ಕರ್ತವ್ಯ ನೀವೇನು ಕರ್ತವ್ಯ ಮಾಡ್ತೀರಿ ಯಾರು ಕರ್ತವ್ಯ ಮಾಡ್ತಾ ಇದಾರೆ ಹದಿನೈದು ವರ್ಷದಿಂದ ಆ ಮಾಂಸವನ್ನು ಸಪ್ಲೈ ಮಾಡ್ತಾ ಇದ್ದೀವಿ ಅಂತೇಳಿ ಅದೇ ಅಬ್ದುಲ್ ರಜಾಕ್ ದೇಶದ್ರೋಹಿ ಅಬ್ದುಲ್ ರಜಾಕ್ ಹೇಳ್ತಾನೆ ಹದಿನೈದು ವರ್ಷದಿಂದ ಏನ್ ಕತ್ತೆ ಕಾಯ್ತಾ ಇದ್ರಾ ರೈಲ್ವೆ ಪೊಲೀಸರು ಕತ್ತೆ ಕಾಯ್ತಾ ಇದ್ದಾರಾ ಆಹಾರ ಇಲಾಖೆಯ ಅಧಿಕಾರಿಗಳು ಕತ್ತೆ ಕಾಯ್ತಾ ಇದ್ದಾರಾ ಬಿಬಿಎಂಪಿ ಅಧೀಕ್ಷಕರು ನೀವು ಕತ್ತೆ ಕಾಯ್ತಾ ಇದ್ದೀರಾ ಪುನೀತ್ ಕೆರಿಹಳ್ಳ ಅರೆಸ್ಟ್ ಮಾಡ್ತಾರೆ ನೀವು ನಾಚಿಕೆ ಮಾನ ಮರ್ಯಾದೆ ಎಲ್ಲಿದೆ ನಿಮ್ದು ಸೊ ಇದನ್ನು ವ್ಯವಸ್ಥಿತವಾಗಿ ಮುಚ್ಚಾಕ್ತಾರೆ ನಾವು ಮುಚ್ಚಾಕ ಬಿಡುದಿಲ್ಲ ಇದ್ರ ವಿರುದ್ಧ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ